ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಯಾರಿಗೆಲ್ಲ ಬರುತ್ತದೆ ಮತ್ತು ಕೇವಲ ಒಂದು ರಾಜ್ಯದಲ್ಲಿ ಹದಿನೇಳು ಲಕ್ಷ ಅರ್ಜಿಯಲ್ಲಿ ಹದಿನಾರು ಪಾಯಿಂಟ್ ಮೂವತ್ತೆರಡು ಲಕ್ಷ ಅರ್ಜಿ ಕ್ಯಾನ್ಸಲ್ ಆಗಿದೆ, ಆ ರಾಜ್ಯ ಯಾವುದು ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಅದಕ್ಕಿಂತ ಮೊದಲು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆ ತುಂಬ ತುಂಬ ಹೃದಯ ಧನ್ಯವಾದಗಳು. ಮತ್ತು ಯಾರ್ಯಾರು ಲೈಕನ್ನು ಕೊಡ್ತಾ ಇದ್ದೀರಾ ಅವರಿಗೂ ಕೂಡ ತುಂಬ ತುಂಬ ಹೃದಯದ ಧನ್ಯವಾದಗಳು ಅನ್ನು ಅರ್ಪಿಸುತ್ತಾ ಈ ವಿಡಿಯೋವನ್ನು ನಾವು ಶುರು ಮಾಡೋಣ ಬನ್ನಿ. ಭಾರತವು ಕೃಷಿ ಆಧಾರಿತ ಪ್ರದೇಶವಾಗಿದ್ದು ಕೃಷಿಕನು ಭಾರತದ ಒಂದು ಬೆನ್ನೆಲುಬಾಗಿದ್ದಾನೆ. ಈ ಕೃಷಿಕನಿಗೆ ಸರ್ಕಾರವು ಸಾಕಷ್ಟು ಸವಲತ್ತುಗಳನ್ನು ಅಂದಿನಿಂದ ಇಂದಿನವರೆಗೂ ಒದಗಿಸ್ತಾನೆ ಬಂದಿದೆ. ಕೃಷಿಕನನ್ನು ಹೇಗಾದರೂ ಮಾಡಿ ಈ ಸಾಲದಿಂದ ಮೇಲಕ್ಕೆತ್ತಿ ಈ ಕೃಷಿ ಕೃಷಿಯನ್ನು ಒಂದು ಒಳ್ಳೆಯ ಒಂದು ಯೋಜನೆಯಾಗಿ ಮಾರ್ಪಡಿಸಲೋಸ್ಕರ ಈ ಸರ್ಕಾರವು ಒಂದೊಂದು ಯೋಜನೆಯನ್ನು ತರ್ತಾನೇ ಇದೆ. ಅದರಲ್ಲಿ ಒಂದು ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ. ಈ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯು ತನ್ನ ಹದಿನೆಂಟನೇ ಕಂತನ್ನು ಪೂರೈಸಿ ಈಗ ಹತ್ತೊಂಬತ್ತನೇ ಕಂತಿಗೆ ಕಾಲಿಡ್ತಾ ಇದೆ. ಅದು ಇಡೀ ದೇಶವೇ ಈ ಹತ್ತೊಂಬತ್ತನೇ ಕಂತಿಗೆ ಕಾಯುತ್ತಾ ಇದೆ. ಆಗ ದಿನೇ ದಿನೇ ಒಂದೊಂದು ರೂಲ್ಸನ್ನು ಚೇಂಜ್ ಮಾಡ್ತಾನೆ ಇದ್ದಾರೆ. ಸ ಸರ್ಕಾರವು ಮೊದಲು ಹದಿನೇಳು, ಹದಿನೆಂಟು, ಹತ್ತೊಂಬತ್ತನೇ ಕಂತಿ ಹದಿನೇಳು ಮತ್ತು ಹದಿನೆಂಟನೇ ಕಂತಿಗೆ ಆಗುವಾಗ ಅಷ್ಟೊಂದು ಸ್ಟ್ರಿಕ್ಟ್ ಮಾಡಿರಲಿಲ್ಲ. ಆಗ ಈಗ ತುಂಬ ಸ್ಟ್ರಿಕ್ಟ್ ಮಾಡ್ತಾ ಇದೆ. ಅಂದರೆ ಈಗ ಒಂದು ನಮ್ಮ ಐ ಡಿಯನ್ನು ಯಾರ್ದು ಅಸಲಿ ಯಾರ್ದು ನಕಲಿ ಎಂದೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಅಂದರೆ ಈ ಒಂದು ಕಿಸಾನ್ ಕಾರ್ಡ್ನ ಮುಖಾಂತರ ಅದು ಕಂಪ್ಲೀಟ್ ಡೀಟೇಲ್ಸ್ ಅವರಿಗೆ ಗೊತ್ತಾಗುತ್ತದೆ. ಈಗ ಒಂದು ಇಡೀ ಭಾರತ ದೇಶದಲ್ಲಿ ಒಂದು ರಾಜ್ಯದ್ದು ಮಾತ್ರ ಈಗ ಚೆಕ್ ಮಾಡಿದ್ದಾರೆ ಅವರು. ಅದು ಹದಿನೇಳು ಲಕ್ಷ ಅರ್ಜಿಯನ್ನು ಕೊಟ್ಟು ಅದರಲ್ಲಿ ಹದಿನಾರು ಪಾಯಿಂಟ್ ಮೂವತ್ತೆರಡು ಲಕ್ಷ ಅರ್ಜಿಯು ನಕಲಿ ಎಂದು ಸರ್ಕಾರ ಘೋಷಿಸ್ ಘೋಷಿಸಿ ಘೋಷಣೆ ಮಾಡಿದೆ. ಅದು ಯಾವ ಯಾವ ದೇ ಇದಂದ್ರೆ ರಾಜ್ಯವೆಂದರೆ ಜಾರ್ಖಂಡ್. ಈ ಜಾರ್ಖಂಡಲ್ಲಿ ಕೊಟ್ಟ ಅಪ್ಲಿಕೇಶನಲ್ಲಿ ಹದಿನೇಳು ಲಕ್ಷ ಅಪ್ಲಿಕೇಶನಲ್ಲಿ ಹದಿನಾರು ಪಾಯಿಂಟ್ ಮೂವತ್ತೆರಡು ಲಕ್ಷ ನಕಲಿ ಎಂದು ಸರ್ಕಾರವು ಘೋಷಣೆ ಮಾಡಿದೆ. ಅದು ಯಾಕೆ ಆಯಿತೆಂದರೆ ಮೊದಲು ಈ ಆನ್ಲೈನಲ್ಲಿ ಅಪ್ಲಿಕೇಶನ್ ಮಾಡುವ ಸೌಲಭ್ಯ ಇರಲಿಲ್ಲ. ಅದು ಮೊದಲು ತಮ್ಮ ಹತ್ತಿರದ ಕೃಷಿ ಅಧಿಕಾರಿಗಳು ಬಂದು ಈ ಜಮೀನನ್ನು ಒಂದು ಸರ್ವೆಯನ್ನು ಮಾಡಿ ಇದಕ್ಕೆ ಅಪ್ಲಿಕೇಶನ್ ಕೊಡ್ತಾಯಿದ್ರು. ಆಗ ಕೆಲವರು ತಪ್ಪು ತಪ್ಪು ದಾಖಲೆಗಳನ್ನು ಕೊಟ್ಟು ಇದನ್ನು ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಅದರಿಂದಾಗಿ ಅದು ಅವತ್ತು ಕೊಟ್ಟ ದಾಖಲೆಗಳನ್ನು ಈಗ ಪರಿಶೀಲಿಸುವಾಗ ಅದು ಈಗ ಆನ್ಲೈನ್ ಆದ ಕಾರಣ ಕರೆಕ್ಟಾಗಿ ಇವರಿಗೆ ಅದನ್ನು ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕು. ಆಗ ಅಪ್ಲೋಡ್ ಮಾಡುವಾಗ ಸರಿಯಾದ ದಾಖಲೆಯು ಇಲ್ಲಿ ಸಿಗುತ್ತದೆ. ಅದು ಒಂದಕ್ಕೊಂದು ಮ್ಯಾಚ್ ಮ್ಯಾಚ್ ಇರಲ್ಲ. ಅಂದರೆ ಆಧಾರ್ ಸೀಡಿಂಗ್ ಆಗಲಿ, ಆಧಾರ್ ಕಾರ್ಡ್ ಬ್ಯಾಂಕಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಲಿ, ಮತ್ತು ಹೆಸರಾಗಿರಲಿ, ಫೋನ್ ನಂಬರ್ ಆಗಿರಲಿ, ಯಾವುದು ಕೂಡ ಒಂದಕ್ಕೊಂದು ಮಿಸ್ಮ್ಯಾಚ್ ಆದರೆ ಅದು ನಕಲಿ ಎಂದು ಘೋಷಿಸಲಾಗುತ್ತದೆ. ಆದ್ದರಿಂದ ಈ ಒಂದು ಒಂದು ಇದು ಒಂದು ರಾಜ್ಯದ ಮಾತ್ರ ಈಗ ಚೆಕಿಂಗ್ ಮಾಡ್ತಾ ಮಾಡಿದ್ದಾರೆ. ಅದರ ರಿಸಲ್ಟೇ ಇಷ್ಟು ಬಂದಿದೆ. ಆದರೆ ಇನ್ನು ಭಾರತದ ಎಲ್ಲ ರಾಜ್ಯಗಳ ಚೆಕ್ ಚೆಕ್ಕಿಂಗನ್ನು ಮಾಡಿದರೆ ಎಷ್ಟು ಅರ್ಜಿ ಕ್ಯಾನ್ಸಲ್ ಆಗ್ಬೋದು ಎಂದು ಹೇಳಲಿಕ್ಕೆ ಆಗುವುದಿಲ್ಲ. ಸರ್ಕಾರವು ವರ್ಷದಲ್ಲಿ ಕೊಡುವ ಆರು ಸಾವಿರವನ್ನು ನಾಲ್ಕು ತಿಂಗಳಿಗೊಮ್ಮೆ ಮೂರು ಕಂತುಗಳಲ್ಲಿ ಇದುವರೆಗೆ ಕೊಡ್ತಾ ಇತ್ತು. ಅದು ಇನ್ನೂ ಕೂಡ ಹಾಗೆ ಮುಂದುವರಿಯುತ್ತದೆ. ಆದರೆ ಈ ಹತ್ತೊಂಬತ್ತನೇ ಕಂತಿನಲ್ಲಿ ಎರಡು ಸಾವಿರದ ಬದಲು ಮೂರು ಸಾವಿರ ಬರುವ ಚಾನ್ಸಸ್ ಇದೆ ಅಂತೆ. ಅದಕ್ಕಾಗಿ ತುಂಬ ಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಎಲ್ಲರ ಐ ಡಿಯನ್ನು ಚೆಕ್ ಮಾಡ್ತಾ ಇದ್ದಾರೆ. ಯಾವ ಯಾವ ದಾಖಲೆಗಳನ್ನು ಸಂಪೂರ್ಣವಾಗಿ ಚೆಕ್ ಮಾಡ್ತಾ ಇದ್ದಾರೆ. ಅದಕ್ಕಿಂತಲೇ ಇದು ಇದಕ್ಕಿಂತ ಮೊದಲೇ ಇ ಕೆ ವೈ ಸಿಯನ್ನು ಕಡ್ಡಾಯಗೊಳಿಸಿತ್ತು ಸರ್ಕಾರ. ಅದು ಅದೇ ಈಗಾಗಲೇ ಹೆಚ್ಚಿನ ರೈತರು ಮಾಡಿದ್ದಾರೆ. ಹದಿನೆಂಟನೇ ಕಂತಿಗೆ ಆಗುವಾಗ E K Y C compulsory ಎಂದು ಹೇಳಿತ್ತು ಸರ್ಕಾರ. ಆಗಲೇ ಹೆಚ್ಚಿನ ರೈತರು ಮಾಡಿದ್ದರು. ಮತ್ತು ನಮ್ಮ ನಂತರ ಆರು ತಿಂಗಳು ಎಕ್ಸ್ಟೆನ್ಷನ್ ಕೊಟ್ಟಿದ್ದರು. ಈಗ ಈಗ ಆಲ್ಮೋಸ್ಟ್ ಎಲ್ಲ ಹೆಚ್ಚಿನ ಜನರು ಇ ಕೆ ವೈ ಸಿ ಮಾಡಿದ್ದಾರೆ. ಮತ್ತು ಇದು ಆಧಾರ್ ತಮ್ಮ ಆಧಾರ್ ಕಾರ್ಡನ್ನು ಬ್ಯಾಂಕಲ್ಲಿ ಲಿಂಕ್ ಮಾಡಿದ್ದಾರೆ. ಮತ್ತು ತಮ್ಮ ಹೆಸರನ್ನು ಚೆಕ್ ಮಾಡಿದ್ದಾರೆ. ಎಲ್ಲ ಸ್ಟೇಟಸನ್ನು ಚೆಕ್ ಮಾಡುವಾಗ ನಿಮಗೆ ಎಲ್ಲ ಗೊತ್ತಾಗುತ್ತದೆ ಯಾವ ಲೋಪದೋಷವಿದೆ ಎಂದು. ಅದನ್ನು ನೀವು ಸರಿಪಡಿಸಿಕೊಳ್ಳಬೇಕು. ಮತ್ತು ನಿಮ್ಮ ಫೋನ್ ನಂಬರನ್ನು ಚೆಕ್ ಮಾಡಬೇಕು. ನಿಮ್ಮ ಹೆಸರನ್ನು ಕರೆಕ್ಟಾಗಿದೆಯಾ ಎಂಬುದನ್ನು ನೀವು ಮತ್ತೊಮ್ಮೆ ಚೆಕ್ ಮಾಡಿಕೊಳ್ಳಿ. ಮತ್ತು ನಿಮ್ಮ ಕಿಸಾನ್ ಕಾರ್ಡನ್ನು ನೀವು ರೆಡಿ ಮಾಡಿಟ್ಟುಕೊಳ್ಳಿ. ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿಯ ಯೋಜನೆಯ ಹಣವು ನಮಗೆ ಬರಲು ಕೆಲವು ನಿಬಂಧನೆಗಳು ಇರುತ್ತವೆ. ಅಂದರೆ ಬ್ಯಾಂಕ್ ನೀವು ನೀವು ಕೊಟ್ಟಿರುವ ಬ್ಯಾಂಕ್ ಯಾವ ಅಂಡರಲ್ಲಿದೆ, ಅಂದರೆ ಪೋಸ್ಟ್ ಆಫೀಸ್ ಇದ್ದರೆ ಉತ್ತಮ, ಪೋಸ್ಟಲ್ ಬ್ಯಾಂಕ್ ಇದ್ದರೆ ಉತ್ತಮ, ಇಂಡಿಯನ್ ಪೋಸ್ಟ್ ಆಫೀಸ್. ಮತ್ತು ನೀವು ಎನ್ ಬಿ ಎಸ್ ಸಿಯಲ್ಲಿ ಅದು ರಿಜಿಸ್ಟರ್ ಆಗಿರಬೇಕು. ಮತ್ತು ಯಾವೆಲ್ಲ ಒಂದು ದಾಖಲೆಗಳನ್ನು ನೀವು ಕೊಟ್ಟಿರ್ತೀರಿ, ನಿಮ್ಮ ಜಮೀನಿನ ದಾಖಲೆ ಮುಖ್ಯ. ನಿಮ್ಮ ನಿಮಗೆ ಜಮೀನು ಯಾರ ಕೈಯಿಂದ ಬಂದಿದೆ, ಅದು ಎಷ್ಟನೇ ಇಸವಿಯಿಂದ ನಿಮ್ಮ ಕೈಯಲ್ಲಿ ಇದೆ ಎಂಬುದರ ಬಗ್ಗೆ ಸಂಪೂರ್ಣ ಡೀಟೇಲ್ಸನ್ನು ನಾವು ಕೊಡಬೇಕಾಗುತ್ತದೆ. ಅದು ಕೊಟ್ಟರೆ ಮಾತ್ರ ಜಮೀನಿನ ಒಂದು ಪೇಪರ್ ನಿಮಗೆ ಅಲ್ಲಿ ಅಪ್ಲೋಡ್ ಆಗುವುದು. ನಂತರ ಕಿಸಾನ್ I D card, ನಂತರ ಇ ಕೆ ವೈ ಸಿ, ನಂತರ ಆಧಾರ್ ಸೀಡಿಂಗ್, ಮತ್ತು ಫೋನ್ ನಂಬರ್, ಮತ್ತು ನಿಮ್ಮ ಹೆಸರು ಕರೆಕ್ಟಾಗಿದೆಯಾ ಅದು ಕೂಡ. ಇಷ್ಟು ಇವಿಷ್ಟು ಇದ್ದರೆ ನಿಮ್ಮ ಈ ಹತ್ತೊಂಬತ್ತನೇ ಕಂತಿನ ಹಣ ಬರುವುದರಲ್ಲಿ ಯಾವ ಸಂಶಯವೂ ಇಲ್ಲ. ನಿಮಗೆ ಈ ಸಲ ಮೂರು ಸಾವಿರ ಬರುವ ಚಾನ್ಸಸ್ ಇದೆ. ಆದ್ದರಿಂದ ಆದಷ್ಟು ಬೇಗ ನಿಮ್ಮ ಸ್ಟೇಟಸನ್ನು ಒಮ್ಮೆ ಚೆಕ್ ಮಾಡಿ ಚೆಕ್ ಮಾಡಿ ಯಾವ ತೊಂದರೆ ಇದೆ, ನಾವೇನಾದರೂ ನಕಲಿ ದಾಖಲೆಗಳನ್ನು ಕೊಟ್ಟಿದ್ದೀವಾ, ಅದನ್ನು ನೀವು ಸರಿಪಡಿಸಿಕೊಳ್ಳಲು ಕೊಳ್ಳಲು ಈಗಲೂ ಅವಕಾಶವಿದೆ. ಆದ ಕಾರಣ ಆದಷ್ಟು ಬೇಗ ಸ್ಟೇಟಸನ್ನು ಚೆಕ್ ಮಾಡಿ, ಏನಾದರೂ ಲೋಪದೋಷವಿದ್ದರೆ ನೀವು ಅದನ್ನು ಸರಿ ಮಾಡುವ ಅವಕಾಶ ಈಗ ಇದೆ. ಜಾರ್ಖಂಡಲ್ಲಿ ಯಾರ್ಯಾರು ನಕಲಿ ದಾಖಲೆಗಳನ್ನು ಕೊಟ್ಟಿದ್ದಾರೆ ಅವರು ಈ ಈ ವರ್ಷ ಅಂದರೆ ಈಗ ಈಗಾಗಲೇ ಸರ್ಕಾರವು ಮೂವತ್ತಾರು ಸಾವಿರವನ್ನು ಬಿಡುಗಡೆ ಮಾಡಿತ್ತು ಈ ಒಂದು ಆರು ವರ್ಷದಲ್ಲಿ. ಅಂದರೆ ವರ್ಷಕ್ಕೆ ಆರು ಸಾವಿರದ ಹಾಗೆ ಆರು ವರ್ಷಕ್ಕೆ ಮೂವತ್ತಾರು ಸಾವಿರ ಆಗ್ತದಲ್ವ. ಈ ಆರು ಸಾವಿರವನ್ನು ಮೂವತ್ತಾರು ಸಾವಿರವನ್ನು ಸರ್ಕಾರ ಈಗಾಗಲೇ ಬಿಡುಗಡೆ ಮಾಡಿತ್ತು. ಈ ನಕಲಿ ದಾಖಲೆಗಳನ್ನು ಕೊಟ್ಟು ಯಾರ್ಯಾರು ಹಣವನ್ನು ಪಡೆದಿದ್ದಾರೆ ಆ ಹಣವನ್ನು ಹಿನ್ ಹಿಂತಿರುಗಿಸಲು ಸರ್ಕಾರವು ಆದೇಶ ನೀಡುತ್ತದೆಯಂತೆ. ಆದ್ದರಿಂದ ನಕಲಿ ದಾಖಲೆಗಳನ್ನು ಯಾರು ಕೂಡ ಕೊಡಬೇಡಿ. ಕೊಟ್ಟರೆ ಅಪ್ಲೋಡ್ ಆಗುತ್ತದೆ, ಆದರೆ ಮುಂದೆ ನೀವು ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಸರಿಯಾದ ದಾಖಲೆಗಳನ್ನು ಕೊಡಿ. ಮತ್ತು ಒಂದು ಮನೆಯಿಂದ ಒಬ್ಬ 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 ಸದಸ್ಯರಿಗೆ ಮಾತ್ರ ಈ ಒಂದು ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಸೌಲಭ್ಯವು ಸಿಗಲಿದೆ. ಆದ್ದರಿಂದ ಒಬ್ಬರು ಮಾತ್ರ ಈ ಅರ್ಜಿಯನ್ನು ಕೊಡಿ. ಮತ್ತು ಯಾರ್ಯಾದರೂ ಮತ್ತು ಗೌರ್ಮೆಂಟ್ ಎಂಪ್ಲಾಯ್ ರಿಟೈರ್ಡ್ ಆದವರು ಆಗಲಿ, ಮತ್ತು ಗೌರ್ಮೆಂಟ್ ಎಂಪ್ಲಾಯಿ ಆಗಿರುವವರಾಗಲಿ, ಮತ್ತು ಗೌರ್ಮೆಂಟಲ್ಲಿ ಯಾವ ಯಾವುದೇ ಕೆಲಸವಿರಲಿ ಅಂಥವರು ಈ ಯೋಜನೆಗೆ ಅರ್ಹರಲ್ಲ. ಆದ್ದರಿಂದ ಅವರು ಕೂಡ ಇದಕ್ಕೆ ಅರ್ಜಿಯನ್ನು ಕೊಡಬೇಡಿ. ಸರಿಯಾದ ದಾಖಲೆಗಳನ್ನು ಕೊಟ್ಟರೆ ಮಾತ್ರ ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣವನ್ನು ನೀವು ಪಡೆಯಲು ಸಾಧ್ಯ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.